ಸ್ನೇಹಿತರೆ, A I M S ಎಸ್ನ ಪರವಾಗಿ ಏನು ನಾಳೆ ನಾಡಿದ್ದು ಆಚೆ ನಾಡಿದ್ದು ಅಹೋರಾತ್ರಿ ಆಶಾ ಧರಣಿ ನಡೀತಾ ಇದೆ. ಇದಕ್ಕೆ ನಮ್ಮ ಮಹಿಳಾ ಸಂಘಟನೆಯಿಂದ ನಾವೆಲ್ಲ ಬೆಂಬಲ ನೀಡ್ತಾ ಹಾಗೆ ಎಲ್ಲ ಜನತೆಗೆ ಈ ಆಶಾ ಹೋರಾಟವನ್ನು ಬೆಂಬಲಿಸಬೇಕು ಅಂತ ಹೇಳಿ ಕರೆ ನೀಡ್ತಾ ಇದ್ದೀವಿ. ಯಾಕಂದರೆ ಸ್ನೇಹಿತರೆ, ಈ ಆಶಾ ವರ್ಕರ್ಸು ನಿಮಗೆಲ್ಲ ಗೊತ್ತಿದೆ, ಈ ಕರೋನಾ ಟೈಮ್ನಲ್ಲಿ ಎಷ್ಟು ತಮ್ಮ ಜೀವನ ಪಣಕ್ಕಿಟ್ಟು ಕೆಲಸ ಮಾಡಿದ್ದಾರೆ. ಹಾಗೆ ಇವತ್ತು ಏನು ಹೆಚ್ಚು ಹೆಣ್ಮಕ್ಳು ಹಳ್ಳಿಗಾಡುಗಳಿಂದ ಇರುವಂಥ ಆಶಾ ವರ್ಕರ್ಸು ಹೆಚ್ಚಿದ್ದಾರೆ. ಸಿಟಿನಲ್ಲಿಯೂ ಇದ್ದಾರೆ, ಬಟ್ ಹಳ್ಳಿಗಾಡಿನಲ್ಲಿ ಹೆಚ್ಚು ಆಶಾ ವರ್ಕರ್ಸ್ ಇರೋದ್ರಿಂದ ಅಲ್ಲಿ ಅವರು ಎಷ್ಟೋ ಸಮಸ್ಯೆಗಳ ಮಧ್ಯೆ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಜೀವನದಲ್ಲಿ ಅವರಿಗೆ ಬೇರೆ ಬೇರೆ ರೀತಿ ಸಮಸ್ಯೆಗಳಿದ್ರೂ ಕೂಡ ತಮ್ಮ ಕೆಲಸ ಮುಂದೆ ಮಾಡ್ತಾರೆ, ತಮ್ಮ ಕೆಲಸಕ್ಕೆ ಫಸ್ಟು ಆದ್ಯತೆ ಕೊಟ್ಟು ಕೆಲಸ ಮಾಡ್ತಾರೆ. ಎಷ್ಟೊಂದು ಹೆಣ್ಮಕ್ಳು ಜೀವ ಉಳಿಸ್ತಾರೆ, ಹಳ್ಳಿಗಳಲ್ಲಿ ಎಷ್ಟೊಂದು ಕಾಯಿಲೆ ಇರುವಂಥ ಜನಗಳಿಗೆ ಸೇವೆ ಮಾಡ್ತಾ ಇದ್ದಾರೆ. ಇವತ್ತು ಅವ್ರ ಸೇವೆನ ನೋಡಿ ಸರ್ಕಾರ ಅವರಿಗೆ ನ್ಯಾಯವಾಗಿ ಅವರ ಕೆಲಸಕ್ಕೆ ತಕ್ಕಾದ ಸಂಬಳನ ನೀಡಬೇಕು. ಆದರೆ ಇವತ್ತು ಸರ್ಕಾರ ನಾವು ಹೋರಾಟದ ಮೂಲಕ ತಗೊಂಡಿರುವಂಥ ಹಕ್ಕನ್ನು ಕೂಡ ಇವತ್ತು ಕೊಡೋದಕ್ಕೆ ರೆಡಿ ಇಲ್ಲ. ಈಗಾಗಲೇ ನಿಮಗೆಲ್ಲ ಗೊತ್ತು, ಬೆಂಗಳೂರಿನಲ್ಲಿ ಏಳು ತಿಂಗಳ ಹಿಂದೆ ಹೋರಾಟ ಮಾಡಿ ಇದೇ ಸರ್ಕಾರ ಬಂದು ಅನೌನ್ಸ್ ಮಾಡಿದರೂ ಕೂಡ ನಾವು ಹತ್ತು ಸಾವಿರ ಸಂಬಳ ಕೊಡ್ತೀವಿ ಅಂತ ಹೇಳಿ ಇನ್ನೂ ಕೂಡ ಕೊಟ್ಟಿಲ್ಲ ಸ್ನೇಹಿತರೆ. ಇಲ್ಲಿ ಇನ್ ಇಷ್ಟು ಹೋರಾಟ ನಡೆಸಿ ಹಕ್ಕನ್ನು ತಗೊಂಡಿದ್ರು ಕೂಡ ಇವತ್ತು ಕೊಡೋದಕ್ಕೆ ರೆಡಿ ಇಲ್ಲ ಅಂತ ಹೇಳಿದ್ರೆ ಇವತ್ತು ಏನು ಹೇಳಬೇಕು? ಇಲ್ಲಿ ಇವತ್ತು ಅದೇ ರೀ ಅದೇ ರೀಸನಿಗೋಸ್ಕರ ಇವತ್ತೆಲ್ಲರೂ ಹೋರಾಟನ ಧರಣಿನ ಕೂರ್ತಾ ಇದ್ದಾರೆ. ಹಾಗಾಗಿ ಎಲ್ಲ ಜನತೆ ಈ ಹೋರಾಟವನ್ನು ಬೆಂಬಲಿಸ್ಬೇಕಂತೇಳಿ ನಾವು ನಮ್ಮ ಮಹಿಳಾ ಸಂಘಟನೆ ಎ I M S ಎಸ್ನ ಪರವಾಗಿ ಎಲ್ಲರಿಗೂ ಅಪೀಲ್ ಮಾಡ್ತೀವಿ ಸ್ನೇಹಿತರೆ.